ನಮ್ಮ ಮನದಾರ ನಾವು ಯಾವತ್ತರ ಏನಾರ ಕೆಟ್ಟ ಮಾಡ್ಯಾವೇನ?
ಇಲ್ಲ ಇಲ್ಲ, ಅಲ್ಲಿ ಇಲ್ರಿ, ನಾವ್ ಇಲ್ಲೇ ಹೋಗವ್ರಿ, ಇಲ್ಲೇ ಸರ್.
ನಾವ್ ಅಲ್ಲಿ ನಾಳೆಗೆ ಹೋಗ್ತೇವೆ.
ನಾವ್ ಅಲ್ಲಿ ನಾಳೆಗೆ ಹೋಗ್ತೇವ್ರಿ, ನಾಲ್ಕ ಮಂದಿ ಒಳಗ್ ಹೋಗ್ತಾವ್ರಿ. ಹಾ, ಸರಿ ರೀ. ಅವ್ರ ನಾಲ್ಕ ಮಂದಿ ಬರ್ತೇವ್ರಿ ಒಳಗ್, ನಾವ್ ಎಲ್ಲಾರು ಹೋಗಲ್ಲ. ಹಾ, ಯಾಕ ರಾಜ್ಯಾಧ್ಯಕ್ಷ ಅವ್ರಿಗೆ ಏನ್ ಕಿಮ್ಮತ್ತ ಇಲ್ಲ?
ಸರ್, ನಾವು ನ್ಯಾಯಕ್ಕಾಗಿ ನಿಂತೇವ್ರಿ. ಅಲ್ಲ, ನಾವು ನ್ಯಾಯಕ್ಕಾಗಿ ಹೋರಾಡತ್ತೇವೆ.
ಹಾ ಹಾ, ಹೇಳಲ್ಲ.
ಆ ಕಾಂಪೌಂಡ್ ಅದನ್ನು ಏರ್ತೇವೆ ನಾವು.
ಅದ ನಮ್ಮ ಸಂಘಟನೆ ಕಿಮ್ಮತ್ತ ಇಲ್ಲ.
ಎಷ್ಟೊತ್ತಾಯ್ತು? ಎಷ್ಟೊತ್ತಾಯ್ತು ಹೇಳಿ ನನಗೆ. ಎಷ್ಟೊತ್ತಾಯ್ತು ಹೇಳಿ. ಹಾ, ಹೇಳಿ ನೀವೇ.
ನಾವು ಮನವಿ ಕೊಡಕ್ ಹೋಗ್ಬೇಡ, ನಾವ್ ಅಲ್ಲೇ ಕುಂದಿರ್ತೇವೆ.
ನಾವು ಒಳ್ಳೆ ರೀತಿಯಿಂದ ಕೇಳ್ತಾ ಇದ್ದೇವೆ ನಿಮ್ಮನ್ನ.
ನಾವ್ ಇಲ್ಲಿ ನಳ್ಳ ಕುಂದಿರ್ತೇವೆ, ಒಟ್ಟ ಕೇಳತ್ತೇವೆ ನಿಮ್ಮನ್ನ ನಾವ.
ನಾವು ಒಳ್ಳೆ ರೀತಿಯಿಂದ ಕೇಳತ್ತೇವೆ.
ನಮ್ಗೆಲ್ಲ ರಾಜ್ಯಾಧ್ಯಕ್ಷ ಏನ್ ಕಿಮ್ಮತ್ ಐತಿಲ್ಲ ನಮಗೆಲ್ಲ ಬಿಡ್ರಿ.
ನಾವೇನು ಮಾಡಾನಿಲ್ಲ.
ಗಡಬಿಡಿ ಗಡಿಬಿಡಿ ಮಾತಾಡಬಾರ್ದು, ಶಿಸ್ತಾಗಿರಿ. ಏನ್ ನಮ್ಮ ಸಮಸ್ಯೆ ಆಗಿದೆ ಅದನ್ನ ಹೇಳ್ಕೊಳ್ಳೋಣ.
ಅಣ್ಣ, ಎಂ ಎಸ್ ಅವ್ರು ಒಳಗೆ ಕಳ್ಸ್ಯಾರ ನಮ್ಮನ್ನ, ಅಲ್ಲಿ ಕುಂಡ್ಸ್ಯಾರ.
ಒಂದ್ ನಿಮಿಷ ತಾಳಮ್ಮ, ಮಾತಾಡೋಣಮ್ಮ. ಸರ್ ನಮಸ್ಕಾರ.
ನಮ್ಮನ್ನ ಅಲ್ಲಿ ಹೊರಗೆ ಕುಂಡ್ರಸ್ಯಾರ ನಮ್ಮ.
ಜಿಲ್ಲಾಧಿಕಾರಿಗಳು ಸರ್,
ನಮ್ಮನ್ನ.
ಒಂದ್ ನಿಮಿಷ, ಜಿಲ್ಲಾಧಿಕಾರಿಗಳು ಕರೆಸ್ಬೋದಾಯ್ತಲ್ಲ?
ಇಲ್ಲ ಸರ್, ಖಂಡಿತ ಭಾಳ ಬಿಜಿ ಅದಾರ, ಭಾಳ ಬಿಜಿ.
ಹೌದಾ? ಒಂದ್ ನಿಮಿಷ ನಿಮ್ಗೆ ಹೇಳ್ತೀನಿ. ಪೊಲೀಸ್ ಅಧಿಕಾರಿಗಳೇ, ನೀವು ತಾರತಮ್ಯ ಮಾಡಲ್ಲ, ರೂಲ್ಸು ನಿಯಮ ಅಂತ ಹೇಳಿದ್ರೆ ಎಂ ಎ ಎಸ್ ಅವ್ರಿಗೆ ಒಳಗಡೆ ಕರ್ಕೊಂಡು ಜಿಲ್ಲಾಧಿಕಾರಿಗಳ ಭೇಟಿಯಾಗೋರ್ಗೂ ಅವಕಾಶ ಕೊಡ್ತೀರಾ ತಮ್ಮ ಅಧಿಕಾರಿಗಳು. ನಮಗೆ ಯಾಕೆ ಕನ್ನಡ ಪರ ಹೋರಾಟಗಾರರ ಮೇಲೆ ತಾರತಮ್ಯ?
ಸಾಹೇಬ್ರೆ, ಅವ್ರಿಗೆ ನಾವು ಇದಕ್ಕೆ ಸ್ಟ್ರೈಕ್ನವ್ರು ಬಿಟ್ಟಿಲ್ಲ. ಅವ್ರು ಒಂದು ಮನವಿ ತಗೊಂಡ್ಬಂದಿದ್ದಾರೆ ಅಷ್ಟೇ. ನಾಲ್ಕು ಜನ ಬಂದು ಸಾಹೇಬ್ರಿಗೆ ಒಂದು ಅರ್ಜಿ ಕೊಟ್ಟಿದ್ದಾರೆ ಅಷ್ಟೇ.
ನಮ್ದು ನಮ್ದು ಅಷ್ಟೇ ಸರ್,
ಅವರು ಹೋರಾಟ ಅಲ್ಲ ಅವ್ರದ್ದು.
ನಮ್ದು ಹೋರಾಟ ಅಲ್ಲ, ಮನವಿ ಸರ್.
ಸಾಹೇಬ್ ಇದಾರೆ.
ಆಯ್ತಾಯ್ತು ಬಿಡಮ್ಮ, ಬಿಡಮ್ಮ, ಬಿಡಿ ಬಿಡಿ.
ನಾಲ್ಕು ಜನ ಇರ್ಲಿ, ನೂರ್ ಜನ ಇರ್ಲಿ, ಎಲ್ಲಾರ್ಗ ಒಂದ.
ಒಂದ್ ನಿಮಿಷ ತಾಳಪ್ಪ.
ಸರ್, ನಾಲ್ಕು ಜನ ಇರ್ಲಿ, ನೂರ್ ಜನ ಇರ್ಲಿ ಸರ್.
ಈಗ ಹೇಳಿದೀನಿ, ಶಿಸ್ತಿರ್ರಿ ಶಿಸ್ತಿರ್ರಿ.
ಮಾತಾಡುವ ಮಾತಾಡ್ಬೇಡ್ರಿ.
ನಮ್ ಕೆಲಸ ಏನು? ಮಹಾಮೇಳ ತಡಿಬೇಕು ಅನ್ನೋದು ಮುಖ್ಯನಾ, ಇವ್ರ ಜೊತೆ ಜಗಳ ಮಾಡ್ಕೋಬೇಕು ಅನ್ನೋದು ಮುಖ್ಯನಾ? ಮಹಾಮೇಳ ಅಲ್ಲ ಸರ್. ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ಬೆಳಗಾವಿ ನಿರಂತರ ಹೋರಾಟಕ್ಕೆ ಬಂದಿರತಕ್ಕಂಥವ್ರು. ಬೆಳಗಾವಿಲಿ ಹಿಂದೆ ಇದ್ದಂಥ ಎಂ ಎ ಎಸ್ ಪುಂಡ್ರ ಆರ್ಭಟವನ್ನ ಹತ್ತಿಕ್ಕೋದ್ರಲ್ಲಿ ಪೊಲೀಸ್ ಇಲಾಖೆಯ ಮಹತ್ವದ ಪಾದ ಪಾತ್ರ ಇದೆ. ಹಾಗೆ ಕನ್ನಡ ಪರ ಹೋರಾಟಗಾರರದು ಹೆಚ್ಚಿನ ಮಹತ್ವ ಪಾತ್ರ ಇದೆ. ಪ್ರತಿ ಅಧಿವೇಶನದ ಸಮಯದಲ್ಲಿ ಈ ಎಂ ಎ ಎಸ್ ಪುಂಡ್ರು ಏನು ನಿಮ್ಮ ಪೊಲೀಸ್ ಜೀಪುಗಳಿಗೆಲ್ಲ ಬೆಂಕಿ ಹಚ್ಚಿದ್ರಲ್ಲ, ಈ ಶಿವಸೇನೆ ಗೂಂಡಾಗಳು, ಹೊರ ರಾಜ್ಯದಿಂದ ಬರ್ತಾರಲ್ಲ ಪುಂಡ ರಾಜಕಾರಣಿಗಳು, ಈ ಶಾಂತಿಯ ಕರ್ನಾಟಕವನ್ನ ಅಶಾಂತಿ ಉಂಟು ಮಾಡಿ ಗಲಭೆ ಮಾಡ್ತಕ್ಕಂಥದ್ದು ನಿತ್ಯದ ಕೆಲಸ ಆಗಿದೆ. ಅವ್ರ ಮೇಲೆ ಜಿಲ್ಲಾಡಳಿತದಿಂದ ಕಠಿಣವಾದ ಕ್ರಮ ಆದ್ರೆ ಮಾತ್ರ ಅವರ ಸೊಕ್ಕು ಅಡಗೋದು. ಇಲ್ಲಿವರೆಗೂ ಅವ್ರ ಸೊಲ್ಲು ಅಡ ಅಡಗಿಸಿದ್ದು ಜಿಲ್ಲಾಡಳಿತ ವ್ಯವಸ್ಥೆಗಳು ಎಲ್ಲ ಕಾರಣ ಇದೆ. ಈ ಮಹಾಮೇಳವನ್ನ ಹಿಂದೆ ಅಡಗಿಸಿದ್ದೀರಾ, ಆದರೂ ಅವರು ಅವರ ವರ್ತನೆಗಳು ಬಿಟ್ಟಿಲ್ಲ, ಪುನರಾವರ್ತನೆ ಮಾಡ್ತಿದ್ದಾರೆ. ನಮ್ಮ ಕರ್ನಾಟಕದ ಬಸ್ಗಳನ್ನ ಕೊಲ್ಲಾಪುರಕ್ಕೆ ಬಂದ್ರೆ ಧ್ವಂಸ ಮಾಡ್ತೀವಿ ಅಂತ ಹೇಳ್ಕೊಂಡ್ರು. ಯಾರು ನಿಮ್ಮ ಪೊಲೀಸ್ ಜೀಪ್ಗಳು ಬೆಂಕಿ ಹಚ್ಚಿದ್ರಲ್ಲ ಅವರು ಆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅಂಥವ್ರಿಗೆ ಹೇಳಿ ನಿಮ್ಮ ಬಸ್ಗಳು ಕರ್ನಾಟಕಕ್ಕೆ ಬರಬೇಕು, ಎಚ್ಚರಿಕೆ ಅಂತಕ್ಕಂಥ ಮಾಹಿತಿನ ನಿಮ್ಮಿಂದ ರವಾನೆ ಆಗಬೇಕು ರವಾನೆ ಆಗಬೇಕು.
ಮತ್ತು ಈ ಮಹಾಮೇಳದ ಸೊಲ್ಲೆತ್ತವ್ರನ್ನ ಹುಟ್ಟಡಿಸೋ ಕೆಲಸ ಜಿಲ್ಲಾಡಳಿತ ಮಾಡಬೇಕು ಸರ್. ಕಾನೂನಡಿಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲೂ ನಮ್ಮಲ್ಲೂ ವಿನಂತಿ ಮಾಡ್ಕೋತೀನಿ. ಎಲ್ಲ ಕನ್ನಡ ಪರ ಹೋರಾಟಗಾರರ ಭಾವನೆ ಅವರ ವೈಯಕ್ತಿಕವಾದಲ್ಲ, ನಾಡಿನ ಹಿತಾಸಕ್ತಿಗೆ ಸಂಬಂಧಪಟ್ಟಿದ್ದು, ನಾಡಿನ ಹಿತಾಸಕ್ತಿಗೆ ಸಂಬಂಧಪಟ್ಟಿದ್ದು, ರಾಜ್ಯದ ಸ್ವಾಭಿಮಾನಕ್ಕೆ ಸಂಬಂಧಪಟ್ಟಿದ್ದು. ಆ ನಿಟ್ಟಿನಲ್ಲಿ ತಾವು ಕಾರ್ಯಗತರಾಗಬೇಕು ಅಂತ ತಮ್ಮಲ್ಲಿ ವಿನಂತಿ. ಬರ್ರಪ್ಪ, ಬರ್ರಿ, ಬರ್ರಿ, ಬರ್ರಿ. ಈಗ ಹೋಗಿ ನೀನು ಸ್ವಲ್ಪ ಮುಂದೆ ಹೋಗಿ. ಮೈ ಮೇಲೆ ಬೀಳ್ಬೇಡ್ರಪ್ಪ ಯಾರು. ಪ್ರತಿ ಸಾರಿನೂ ಜಿಲ್ಲಾಧಿಕಾರಿಗಳು ನಮ್ಮಿಂದ ಅವಾಯ್ಡ್ ಆಗ್ತಾರೆ. ಇದು ಮೂರನೇ ಜಿಲ್ಲಾ ಜಿಲ್ಲಾಧ್ಯಕ್ಷಕ್ಕೆ ನಾನು ಕೊಡ್ತಾರೋ ಮನವಿ. ಯಾವಾಗಲೂ ದಯವಿಟ್ಟು ಅವ್ರಿಗೂ ಹೇಳಿ, ಈಗೇನೋ ಸೆಷನ್ನು ಒತ್ತಡ ಅಂತ ಹೇಳಿದ್ರೆ ಅದಕ್ಕೆ ನಾವು ಸಹ ಸಹಕರಿಸ್ತೀವಿ. ದಯವಿಟ್ಟು ಹೋರಾಟಗಾರರ ಮನೋಭಾವಕ್ಕೆ ಪೂರ್ವಭಾವಿಯಾಗಿ ಸಹಕಾರ ಕೊಡಬೇಕು. ತಮ್ಮ ಮನಸ್ಸಿಗೆ ಹೇಳ್ಬಿಡಿ ಸರ್.
Thank you ಸರ್. ಇದೇನು ತಾವು ಕೊಟ್ಟಿದ್ದೀರಿ ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿಗಳ ಗಮನಕ್ಕೆ
ಸರ್ ಅದು ಬೇಡ ಸರ್, ಪೋಸ್ಟ್ ಮ್ಯಾನ್ ಕೆಲಸ ಬೇಡ ಸರ್, ನೀವು ನಿಲ್ವೇನು ಹೇಳಿ ಸರ್.
ಸರ್, ಗಮನಕ್ಕೆ ಡಿ ಸಿ ಸಾಹೇಬ್ ಗಮನಕ್ಕೆ ತಂದು ತಮ್ಮ ಮನವಿಯಲ್ಲಿ ಏನಿದೆ ಸೂಕ್ತ ಕ್ರಮ ತಗೊಳಕ್ಕೆ ಮನವರಿಕೆ ಮಾಡ್ತೇವೆ ಸರ್. ಡಿ ಸಿ ಸಾಹೇಬ್
ಮಹಾಮೇಳ ನಡೀಬಾರ್ದು ಸರ್, ನಡೀಬಾರ್ದು.
ಗಮನಕ್ಕೆ ತಂದು.
ಏನು ಜ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಲೋಕ್ ಕುಮಾರ್ ಕಠಿಣವಾದ ಕ್ರಮ ತಗೊಂಡಿದ್ರು ಹೋದ್ ಸರಿ, ಅದಕ್ಕಿಂತ ತೀಕ್ಷ್ಣವಾಗಿ ತಗೋಬೇಕು ಅನ್ನೋದು ನಮ್ಮ ಇದು.
ಹಾಂ ಸರ್. ಎಸ್. ಎಸ್.
ಆಯ್ತು, ನಮಸ್ಕಾರ.